Hi hi hi. ಬಾ ತಂಗಿ, ಬಂದ ಲೈಕ್ ಕೊಟ್ಟಿದ್ದಕ್ಕೆ thank you so much ತಂಗಿ. ಬಾ ಬಾ ಬಾ. ತಿಂಡಿ ಆಯಿತಾ? Thank you, thank you. ಏನು ಸ್ಪೆಷಲ್ ತಿಂಡಿ? Thank you. ಯಾರೋ ಇನ್ನೊಬ್ರು ಲೈಕ್ ಕೊಟ್ಟರು, thank you. ಯಾರು ಅಂತ ಗೊತ್ತಾಗ್ತಾ ಇಲ್ಲ. ಬಾ ತಂಗಿ, ಶೋಭಾ ತಂಗಿ. Come come you to. ಬಾ ತಂಗಿ, ಶೋಭಾ ತಂಗಿ. ಬಾ ಕುಸುಮಾ ತಂಗಿಯವ್ವ, ಎಲ್ಲಿ ಕಾಣೆ ಆಗ್ತಿದ್ಯಾ ನೀನು? ಕಾಫಿ ತಿಂಡಿ ಎಲ್ಲ ನಿಂದಾಯ್ತವ ತಂಗಿಯವ್ವ? ನಿಂದಾಯ್ತಾ? Thank you, thank you. ನಮ್ಮ ಕುಸುಮಾ ತಂಗಿ ಆಯಿತಾ, ಬೇಗನೆ ಲೈವ್ ಮಾಡಲ್ಲ ಗೊತ್ತಾ? ಕಾಮೆಂಟ್ ಓದೋದು ನಿಧಾನನೇ, ಬೇಗ ಬೇಗ ಓದ್ಬೇಕು ತಾನೆ ಕಾಮೆಂಟು. ನಾನು ಸಪೋರ್ಟ್ ಮೆಸೇಜಲ್ಲಿ ಫುಲ್ ಬ್ಯುಸಿ ಇರ್ತೀನಿ. Thank you. ಹೌದು, ನನ್ನ ಫೇವ್ರೆಟ್ಟೇ ಮಾಡಿದ್ದೀರಾ, ಬರ್ತಾ ಇದ್ದೀರಿ. ನನ್ನ ಫೇವ್ರೆಟ್ ಇಡ್ಲಿ ಸಾಂಬಾರು. ನಂದು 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 ರಾಗಿ ಮುದ್ದೆ. Thank you Shobha ತಂಗಿ. ಶೋಭಾ ತಂಗಿ ಮಾತನಾಡ್ತಾ ಇದೆ ನೋಡಿ, ಕುಸುಮಾ ತಂಗಿ ಮಾತನಾಡ್ತಾ ಇದ್ದಾರೆ ನೋಡಿ. ಎಲ್ಲರೂ ಸೇರಿ ಹಿಂಡಿ ಎಣ್ಣೆ ಹಾಕುವ. Thank you, super. Thank you, thank you so much, thank you.
ಕುಸುಮಾ ತಂಗಿ ಮಾತನಾಡ್ತಾ ಇದ್ದಾರೆ, ಮಾತನಾಡಿ. ನಾನು ಇವತ್ತು ಕುಸುಮಾ ತಂಗಿ ಬೇಗ ಲೈವ್ ಮಾಡವ, ಸ್ವಲ್ಪ ಸಪೋರ್ಟ್ ಮಾಡ್ಬೋದು ಗೊತ್ತಾ ನೀವು. ನೀನು ರಾತ್ರಿ ಹೊತ್ತೇ ಲೈವ್ ಮಾಡು, ರಾತ್ರಿ ಹೊತ್ತು ಮಾಡಿದ್ರೆ ಸ್ವಲ್ಪ ಹೊತ್ತು ಸಪೋರ್ಟ್ ಮಾಡ್ಬೋದು. ಮಧ್ಯಾಹ್ನ ಮಾಡ್ತೀಯಾ, ಕೆಲಸ ಇರುತ್ತೆ. ನನ್ನ ಯಾಕೆ ಗೊತ್ತಾ, ನಿನಗೆ ವೀಡಿಯೋಸ್ ಮೇಲೆ ಕಾಮೆಂಟ್ ಆಗ್ತಾಯಿದ್ದೀನಿ, ಡಿಲೀಟ್ ಆಗ್ತಾಯಿದೆ, ಆಯಿತಾ? ನಾನು ಬೇರೆ ಐಡಿಯಿಂದ ನಿನಗೆ ಸಪೋರ್ಟ್ ಮಾಡ್ತೀನಿ. Thank you, thank you. ಯಾರು ಐಡಲ್ ಇರಬೇಡಿ, ಮೆಸೇಜ್ ಮಾಡಿ, ಬೇಗ ಬೇಗ ಕಾಮೆಂಟ್ ಹಾಕಿ. Thank you Shobha ತಂಗಿ, thank you so much, thank you, thank you, thank you. ರಾತ್ರಿ ಒಬ್ಬ ಲೈವಲ್ಲಿ ನೋಡಿದೆ, ಬರೀ ಬ್ಯಾಡ್ ಕಾಮೆಂಟ್ ಇತ್ತು. Thank you, thank you Shobha ತಂಗಿ, thank you. Kusuma ತಂಗಿ ಕಾಣೆ ಆದರು. ಎಲ್ಲರೂ ಎಲ್ಲಿ ಕಾಣೆ ಆದರು? ಮೆಸೇಜ್ ಯಾಕೆ ನಂಗೆ ಶೋ ಆಗ್ತಾ ಇಲ್ಲ, ಚೆಕ್ ಮಾಡ್ಕೊಂಬರ್ತೀನಿ ರೀ. Thank you, thank you. ಹೌದಾ? ಓಕೆ. ನನ್ನ ಮೇಲೆ ಹೇಳಿ ಕುಸುಮಾ ತಂಗಿಯವ್ವ, ನನ್ನ ಮೇಲೆ ಹೇಳಿ. ಅಣ್ಣ ಹೇಳಿದ್ರು 6 ಗಂಟೆ ಮೇಲೆ ಮೊಬೈಲ್ ಮುಟ್ಟಬೇಕು ಅಂತ ಹೇಳಿದ್ದಾರೆ ಅಂತೇಳಿ, ಆಯಿತಾ? Thank you, thank you. ಅದು ನಿಜನೇ ತಂಗಿಯವ್ವ. ನಂದು ಎನಿ ಟೈಮ್ ನನ್ನ ಮೊಬೈಲ್ ಕೈಯಲ್ಲೇ ಇರುತ್ತೆ, 10 ಗಂಟೆ ತನಕ ಇರುತ್ತೆ. ಆಮೇಲೆ ನನ್ನ ಮೊಬೈಲ್ ಆಫ್ ಆಗುತ್ತೆ, ಸ್ವಿಚ್ ಆಫ್ ಆಗುತ್ತೆ, ಗೊತ್ತಾ? ರಾತ್ರಿ 8 ಗಂಟೆಯಿಂದ 10 ಗಂಟೆವರೆಗೂ ಯಾರಿಗಾದ್ರು ಬೇಕಾದ್ರೆ ಸಪೋರ್ಟ್ ಮಾಡಿಬಿಡ್ತೀನಿ, ಮತ್ತು ನನ್ನ ಮೊಬೈಲ್ ಸ್ವಿಚ್ ಆಫ್ ಆಗಿರುತ್ತೆ. ಹೌದಾ? ಮಾಡಿ ತಂಗಿವ, ವೀಡಿಯೋಸ್ ಹಾಕ್ತಾಯಿದೆ ಅಷ್ಟೇ. ಹೌದು ತಂಗಿಯವ್ವ, ವೈಟಿ ಯಾಕೆ ಗೊತ್ತಾ ಮಾಡಬಾರ್ದು ಅಂತ ಹೇಳೋದು ಗೊತ್ತಾ? ವೈಟಿಯಿಂದ ಕೆಲವು ಪ್ರಾಬ್ಲಮ್ ಆಗಿದೆ ಗೊತ್ತಾ, ಅದಕ್ಕೆ ವೈಟಿಯಿಂದ ಕೆಲವು ಪ್ರಾಬ್ಲಮ್ ಆಗಿಬಿಟ್ಟಿದೆ ಗೊತ್ತಾ? ಲೈವಲ್ಲಿ ಇವಾಗ ಹಂಗಲ್ಲ, ಫೇಸ್ ವಿಡಿಯೋ. ಹೌದು ತಂಗಿಯವ್ವ, ಓಕೆ, ಬಾಯ್ ಬಾಯ್ ಶೋಭಾ ತಂಗಿಯವ್ವ, ಓಕೆ ಬಾಯ್ ಬಾಯ್. ಸುಮ್ಮನೆ ಹಂಗಲ್ಲ ತಂಗಿಯವ್ವ, ಒಂದು ನಾನು ಹೇಳೋದಂದರೆ ಪ್ರತಿದಿನ ಜಗಳ ಅಣ್ಣ, ಅಯ್ಯೋ ಜಗಳ ಆಗಬೇಡಿ ತಂಗಿಯವ್ವ, ಜಗಳ ಮಾಡ್ಕೋಬೇಡಿ ಆಯಿತಾ? ನೀವು ಒಂದು ಕೆಲಸ ಮಾಡಿ, ಫೇಸ್ ನೋಡಿಸ್ಬೇಡಿ ಆಯಿತಾ? ನಿಮ್ಮ ಮನೆ ಮನೆ ಹತ್ರ ಇರ್ತಾವೆ ಗಿಡಗಳು ನೋಡಿ, ಅವೇ ಒಂದೊಂದು ದಿವಸ ಒಂದೊಂದು ಸಾಂಗ್ ಚೇಂಜ್ ಮಾಡಿ ಹಾಕ್ತಾ ಇದೆ ಅಷ್ಟೇ. ದೇವ್ರದ್ದು ವೀಡಿಯೋಸು ಆ ಥರ ಹಾಕ್ತಾಯಿರಿ. ಏನು ಯಾವುದು ಯಾವುದು ಲೈವಲ್ಲಿ ನೋಡಿದ್ದು?
ಹೇಳಿ ಅಲ್ಲ, ಮಧ್ಯಾಹ್ನ ಹೊತ್ತು ಮಾತ್ರ ಕೈಯಲ್ಲಿ ಇರುತ್ತೆ ಅಂತ. ಹೌದು ತಂಗಿ, ನಿಜಾನೇ. ಯಾಕೆ ಗೊತ್ತಾ? ಕೆಲವ್ರಿಗೆ ಈ ವೈಟಿನಲ್ಲಿ ಪ್ರಾಬ್ಲಮ್ ಮಾಡ್ಕೊಂಡಿದೆ ಪಾಪ ಯಾರೋ. ಹೌದು, ಪಾಪ ಯಾರೋ ಲೈವ್ ಮಾಡ್ತಾಯಿದ್ರು, ಯಾವನೋ ಬಂದ ಸರಿಯಾಗಿ ಬ್ಯಾಡ್ ಕಾಮೆಂಟ್ ಹಾಕಿ ಹೋದ. ಅದಕ್ಕೆ ಅವ್ರ ಮನೆಯಲ್ಲಿ ವೈಟು ಮಾಡಬೇಡ ಲೈವ್ ಹೇಳಿ ಮೊಬೈಲ್ ಕಿತ್ಕೊಂಡು ಹೋಗಿದ್ದಾರೆ. ಅಲ್ಲ, ಡೈಲಿ ಬಂದು ಸಪೋರ್ಟ್ ಮಾಡೋರೆ ಆಯಿತಾ, ಏನೋ ಅಂದಿದ್ದಕ್ಕೆ ನೀನು ವೈಟಿ ಲೈವ್ ಮಾಡಬೇಡಿ ಅಂತ ಹೇಳಿ ಮೊಬೈಲ್ ಕಿತ್ಕೊಂಡ್ಬಿಟ್ರು ಗೊತ್ತಾ? ನನ್ನ ಡ್ರೈವರ್ ಬಂದು ಹೇಳಿದ್ರು. ಎಷ್ಟೋ ಜನ ತಂಗಿಯವ್ವ ವೈಟಿ ಲೈವ್ ಮಾಡೋದೇ ಬಿಟ್ಟಾಕಿದ್ದಾರೆ ಬ್ಯಾಡ್ ಕಾಮೆಂಟ್. ರಾತ್ರಿ ಒಬ್ಬರು ಮಾಡ್ತಾರೆ, ನೋಡಬೇಕಿತ್ತು. ನಾನು ಎಷ್ಟು ಜನ ಹೈಡ್ ಮಾಡಿ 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 ಸಾಕಾಗ್ಬಿಟ್ಟಿದೆ. ಯಾರೇ ಆಗಲಿ ಏನು ಮಾಡೋದು ಹೇಳಿ ಅಣ್ಣ ನೀವೇ. ನಾನು ಹೇಳ್ಬೇಕಾ? ಏನು ಏನು ಮಾಡೋಕ್ಕಾಗಲ್ಲ ತಂಗಿಯವ್ವ. ಒಂದು ಕೆಲಸ ಮಾಡಿ, ವೀಡಿಯೋಸ್ ಮಾಡ್ತಾ ವೀಡಿಯೋಸ್ ಮಾತ್ರ ಹಾಕ್ಕೊಂಡು ಹೋಗ್ತಾ ಇರಿ ಅಷ್ಟೇ. ಏನು ಮಾಡೋಕ್ಕಾಗಲ್ಲ ತಂಗಿಯವ್ವ, ಆಯಿತಾ? ವೀಡಿಯೋಸ್ ಮಾತ್ರ ಹಾಕ್ಕೊಂಡು ಹೋಗ್ತಾ ಇರಿ ಅಷ್ಟೇ. ನಿನ್ನ ಫೇಸ್ ಹಾಕಿ ನಿಂದು ವೀಡಿಯೋಸ್ ಇಲ್ಲ ಅಂತಂದರೆ ದೇವ್ರ ವೀಡಿಯೋಸು ಮನೆಯಲ್ಲಿ ಇರುತ್ತಲ್ಲ, ದೇವ್ರ ಫೋಟೋಸು ವೀಡಿಯೋಸ್ ಅಥವಾ ಮನೆ ಹತ್ರ ಗಿಡಗಳು ಆ ಥರ ಇರುತ್ತಲ್ವ, ವೀಡಿಯೋಸ್ ಹಾಕ್ತಾಯಿರಿ. ಮತ್ತು ಎಲ್ಲ ದೇವಸ್ಥಾನಕ್ಕೆ ಹೋಗಿರ್ತೀರ, ಅಲ್ಲಿ ವೀಡಿಯೋ ಮಾಡ್ಕೊಂಡು ಸಾಂಗ್ ಹಾಕಿ ಹಾಕ್ತಾಯಿರಿ ಅಷ್ಟೇ. ಮಾಡುತ್ತೀನಿ, ಮಾಡಿ ತಂಗಿಯವ್ವ. 9 ಗಂಟೆಗೆ ಆಯ್ತು, ಬರ್ತೀನಿ ಬಿಡು ತಂಗಿಯವ್ವ. ನಿಂಗೆ ಸಪೋರ್ಟ್ ಮಾಡೇ ಬರ್ತೀನಿ. ನಮ್ಮ ತಂಗಿಗೆ ನಾನು ಸಪೋರ್ಟೇ ಮಾಡೇ ಮಾಡ್ತೀನಿ. ಯಾವಾಗ ನಮ್ಮ ತಂಗಿ ಚೆನ್ನಾಗಿರ್ಬೇಕಲ್ವ, ನಾನು ಸಪೋರ್ಟ್ ಮಾಡೇ ಮಾಡ್ತೀನಿ. ನಾನು ಒಬ್ಬರಿಗೋಸ್ಕರ ಕಾಯ್ಕೊಂಡಿದ್ದೀನಿ, ಅವ್ರು ಬರಲಿ ಅಂತ. ನಿಲ್ಲೇ ಇವ ತಂಗಿಯವ್ವ. ಕೆಲವ್ರಿಗೆ ಏನು ಗೊತ್ತಾ, ಕ್ಯಾಮ್ರಾ ಆಫ್ ಮಾಡಿಬಿಡ್ತಾರೆ, ನೀವು ಯಾಕೆ ಫೇಸ್ ನೋಡ್ಸಲ್ಲ, ಅದು ನೋಡ್ಸಲ್ಲ. ಅಯ್ಯೋ ತಂಗಿಯವ್ವ, ಕೆಲಸ ಇದ್ರೂ ನಾನು ಒಂದೊಂದು ಸಲ ಬಂದು ಸಪೋರ್ಟ್ ಮಾಡ್ತೀನಿ. ಇಲ್ಲ ಅಂದರೆ ಬೇರೆ ಐಡಿನಲ್ಲಿ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತೀನಿ ಬಿಡು ತಂಗಿ. ನಮ್ಮ ತಂಗಿಗೆ ನಾನು ಯಾವಾಗ ಸಪೋರ್ಟ್ ಮಾಡ್ತೀನಿ. ನಂದು ಇದರಲ್ಲಿ ಕಾಮೆಂಟು ಡಿಲೀಟ್ ಆಗ್ತಾಯಿದೆ. ಅಣ್ಣಯ್ಯ ಐಡಿನಲ್ಲಿ ನಿಂಗೆ ಸಪೋರ್ಟ್ ಮಾಡ್ತೀನಿ, ಆಯಿತಾ?
ಹೌದು, ನೀನು ಬೇಜಾರಾಗಬೇಡ ತಂಗಿಯವ್ವ. ನಿಮ್ಮ ಅಣ್ಣ ಇರೋವರೆಗೂ ನೀನು ಬೇಜಾರಾಗಬೇಡ. ನಿನಗೆ ಸಪೋರ್ಟ್ ಮಾಡೇ ಮಾಡ್ತೀನಿ. ನಾನು ಯಾರೇ ಆಗಲಿ ತಂಗಿಯವ್ವ, ಒಂದ್ಸಲ ಮಾತು ಕೊಟ್ಟರೆ ಕೊನೆಯ ತನಕ ಇರ್ತೀನಿ. ಮೌನ ಮಾಡಿಸ್ಬಿಟ್ಟು ಹೊರ್ಟೋಗ್ತೀನಿ, ಗೊತ್ತಾ? ನಾನು ಮೌನ ಮಾಡಿಸೇ ಹೋಗೋದು ಮಾತು ಕೊಟ್ಟರೆ. Thank you, thank you so much, thank you. Hi hi GANE. ಇದು ನಿಮ್ಮ ಚಾನಲ್ ಇದೆಯಾ ಇಲ್ವಾ ಚೆಕ್ ಮಾಡ್ತೀನಿ. ನಾಲ್ಕು ಸಬ್ ಇದೆ. ನಾನು ಬ್ಲೂ ಕೊಡೋಕ್ಕಾಗಲ್ಲ. ನನ್ನ ವೀಡಿಯೋಸ್ ಮೇಲೆ ಒಂದು ಕಾಮೆಂಟ್ ಹಾಕಿ, ಆಯಿತಾ? ಬ್ಲೂ ಕೊಡ್ತೀನಿ. Good morning, good morning. ಯಾರೇ ಆಗಲಿ ಒಳ್ಳೆ ಕಾಮೆಂಟ್ ಹಾಕಿ, ಸಪೋರ್ಟ್ ಮಾಡಿ. ವಿಡಿಯೋ ಸಂಬಂಧಪಟ್ಟಾಗೆ ಕಾಮೆಂಟ್ ಮಾಡಿ. GANI gun. ಇದು ಕನ್ನಡ ಲೈವ್. ನಮ್ಮ ಕುಸುಮಾ ತಂಗಿ ಇದ್ದಾರೆ. ನಾನು ಎಲ್ಲಿಂದ? ಹಾಯ್ ಹಾಯ್, ಹೇಗಿದ್ದೀರಾ? ಹಾಂ ಹಾಂ, ಹೇಗಿದ್ದೀರಾ? ఎన్ని ఉంటాయి? ఆయనకి సోమవారం అమ్మగారు వస్తారా? ఆ గడిచేసుకొని వచ్చాయి.
ఏమన్నా వేస్తే కదా అంటే పెరిగేది.
చెలికి వచ్చింది.
యూరియా వేసేదే?
వేసిన.
ಯಾವ యూరియా వేస్తే?
స్టిక్.
తెల్లదే నల్లదే?
తెల్లది. సెలిపో.
సన్నగా వస్తుంది చూడు, అదే ಇಲ್ಲ.
సన్నగా ఉండేది వేసి.
తిప్పేది ఆరాంగా.
What happened?
ఇప్పుడు ఏం చేస్తామంటే ఇట్లా గుమ్ములు ఉంటాయి చూడు, ఈ పక్క ఆ పక్క బాట కుట్టకేసా చాలా వేరే వేసాయి ఎట్లా వస్తుంది?
లేదు, దీన్ని ఎత్తేద్దాం అనుకుంటాను వానల కాలం.
ఎత్తేసి.
దీన్ని ఎత్తేసి అట్లా కడ్లు పుడుతుంది, దాంట్లో బాగా వస్తుందని.
ಕಾಯಕವೇ ಕೈಲಾಸ ಅಂದರು ಬಸವ.
కైలాస.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡೆ ದೈವ. అంతా ఇది అంతా తెగేసి క్లీన్గా ఐదు మరకలు వేసి దున్నేసేసిన ఇది వెళ్ళిపోవాలి ముద్దాం దాకా. అదంతా వెళ్ళిపోతే ఆడు బాగుంటుంది కోసుకునేకి దేనికి దానికి క్లీన్గా బాగుంటుంది మనకన్నా మేలు.
ఎలా?
వానకి చెల్లె వచ్చేసి మేత.
మేత కదా.
గోపాల పెండ్లను అంతే అదేం కోసం బతకలాలే.
దీంట్లోనే పూడ్చాను సీన్ వస్తుంది.
ఇది బాగా వచ్చేసా.
ఏడో చెల్లి ఇచ్చిపెట్టాను.
ఇంకేం సమాచారం? ఇంకేమీ లేదప్ప. నా ఒకే యోచన. You Thank you, thank you so much, thank you, thank you ತಂಗ್ಯವ್ವ. ಕೆಲಸ ಇದ್ದರೆ ಮಾಡ್ಕೋ ಹೋಗು, ಆಯಿತಾ? ಇನ್ನು ಯಾರೂ ಬರಲ್ಲ, ನೀನು ಬಿಟ್ಟರೆ ಯಾರು ಯಾರು ಇರಲ್ಲ ತಂಗ್ಯವ್ವ. ನೀನು ಕೆಲಸ ಮಾಡ್ಕೋಗು, ಇಲ್ಲ ಆರಾಮಾಗಿ ರೆಸ್ಟ್ ಮಾಡು. ತಿಂಡಿ ಮಾಡ್ದೆ ಇಲ್ಲ ಹೇಳು? ಹಾಂ, ನನಗೆ ನಿನ್ನ ತಿಂಡಿ ಆರಾಮಾಗಿ ರೆಸ್ಟ್ ಮಾಡೋಗು. ನಿಂಗೇನೋ ಒಂದು ನೋಡಿಸ್ತೀನಿ.
Thank you, thank you, thank you so much, thank you. ಯಾರೋ ಇನ್ನೂ ಬರಲಿಲ್ಲ, ಮೆಸೇಜ್ ಮಾಡಿ, ಕಾಮೆಂಟ್ ಹಾಕಿ, ಬೇಗ ಬೇಗ ಪಟ್ ಪಟ್ ಅಂತ ಕಾಮೆಂಟ್ ಮಾಡಿ. ಮೊದಲು ನೀವು ಕಂಪ್ಲೀಟ್ ಮಾಡಿಕೊಳ್ಳಿ ಮೌನಾಗೆ. ಇಲ್ಲಿ ಅವರ ಕೈಯಲ್ಲೇ ಮಾಡಿಸೋಣ. ಸಿಟಿ ಸಿಟಿ ಇದ್ದರೆ ಅವರ ಕೈಯಲ್ಲಿ ಮಾಡಿಸೋಣ. Okay okay. ಯಾವ ಜಾಗಕ್ಕೆ ಹೋದರೂ ನಾವು ಯಾರ ಜೊತೆ ಇದ್ದರೂ ನಾವು ಬೇಕು ಕೊಳ್ಳಬಾರದು. ಹೌದು ತಂಗಿಯವ್ವ, ನಿಜಾನೇ, ಪರ್ಸೆಂಟ್ ನಿಜ ತಂಗಿ. ಇನ್ನು ಇದ್ದೀರಾ ಅಪ್ಪ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ಆಯಿತಾ? ಪಕ್ಕದಲ್ಲಿ ಆಟವನ್ನು ಕೊಡಿ, ಇಲ್ಲಾಂದ್ರೆ ಪಕ್ಕದ ಮನೆಗೆ ಹೋಗಿ, ಅಷ್ಟೇ ನಾನು ಹೇಳೋದು. Thank you, thank you, thank you ತಂಗಿ, thank you so much, thank you. ಇದ್ದೀನಿ ತಂಗಿ. ತಂಗಿ, thank you so much, thank you. ನಾನು ಮನೆಗೆ ಹೋದರೆ ಮ್ಯೂಟ್ ಮಾಡ್ತೀನಿ. Thank you ತಂಗಿ, thank you so much, thank you. ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡೆ ದೈವ. ಮೂರು ಜನ ಹೈಡಲ್ಲಿದ್ದೀರಾ, ಮೆಸೇಜ್ ಮಾಡಿ. ಎಲ್ಲರಿಗೂ ಹೇಳಿದ್ದು 11 ಗಂಟೆಗೆ ಲೈವ್ ಇದೆ ಬನ್ನಿ ಅಂತ, ಯಾರೂ ಬಂದಿಲ್ಲ. ಕುಸುಮ ತಂಗಿ, ಕುಸುಮ ತಂಗಿ, ಎಲ್ಲಿ ಕಾಣೆಯಾದವ್ವ ನೀನು? ಕಾಯಕವೇ ಕೈಲಾಸ, ಇಲ್ಲೇ ಇದೆಯಾ? Thank you, thank you, thank you ತಂಗಿ, thank you so much, thank you, thank you. ಹಾಂ, thank you ತಂಗಿ, thank you, thank you ತಂಗಿ, thank you so much, thank you.
Thank you Kusuma ತಂಗಿ. ನೋಡಿ ತಂಗಿ, ಯಾರೂ ಬಂದಿಲ್ಲ ಇವತ್ತು. ಕೆಲವು ಕ್ಲಾಸ್ ಮಾಡಬೇಕು ಅಂದ್ಕೊಂಡೆ, ಬರಲೇ ಇಲ್ಲ ನೋಡಿ. ಕ್ಲಾಸ್ ಮಾಡ್ತೀನಿ ಅಂತ ಬರಲೇ ಇಲ್ಲ. ಕಾಯಕವೇ ಕೈಲಾಸ. ಬಾಬಾ ಹೇಗಿದ್ದಾರೆ ತಂಗಿ? ಬಾಬಾ ಚೆನ್ನಾಗಿದ್ದೀರಾ? ಕೇಳ್ದೆ ಅಂತೇಳಿ, ಬಾಬಾನ ಕೇಳ್ದೆ ಅಂತೇಳಿ ತಂಗಿ. ತಂದನ್ನಾನ ತಂದನ್ನಾನ ತಂದನ್ನಾನ. ಐಡಲ್ಲಿ ಇನ್ನೊಬ್ರು ಇದ್ದೀರಾ, ಮೆಸೇಜ್ ಮಾಡಿ, ಕಾಮೆಂಟ್ ಹಾಕಿ. ತಂದನ್ನಾನ ತಂದನ್ನಾನ ತಂದನ್ನ ತಂದನ್ನಾನ ತಂದನ್ನ. Thank you ತಂಗಿ, thank you, thank you Kandamma, thank you so much, thank you. Chota Chota 90 ಪಕ್ಕಲೇಕು. Thank you, thank you. ಇನ್ನೊಬ್ರು ಹೈಡಲ್ಲಿದ್ದೀರಾ, ಮೆಸೇಜ್ ಮಾಡಿ, ಕಾಮೆಂಟ್ ಹಾಕಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ನಾನು ಮನೆಗೆ ಹೋಗ್ತಾ ಇದ್ದೀನಿ, ಮತ್ತೆ ಮ್ಯೂಟ್ ಆಗುತ್ತೆ ನನ್ನ live. Thank you, thank you, thank you so much, thank you. ಮೂರು ಜನ ಹೈಡಲ್ಲಿ ಇದ್ದೀರಾ, ಮೆಸೇಜ್ ಮಾಡಿ, ಕಾಮೆಂಟ್ ಹಾಕಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ.
ಚುಟು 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 ಅಂತೈತೆ, ಚಿನ್ನು ಚಿನ್ನು ಬರ್ತೈತೆ. Thank you Kusuma ತಂಗಿ, thank you so much, thank you. Thank you Kusuma ತಂಗಿ, ಕುಸುಮಾ ತಂಗಿ, ಹೋಗವ್ವ, ಕೆಲಸ ಮಾಡ್ಕೋ, ರೆಸ್ಟ್. ನಾನು ಲೈವ್ ಎಂಡ್ ಮಾಡಿಬಿಡ್ತೀನಿ, ಹೋಗವ್ವ, ಸಾಕು ಹೋಗು. ನೀನು ಆರಾಮಾಗಿ ರೆಸ್ಟ್ ಮಾಡು, ತಿಂಡಿ ಮಾಡು, ಆಯಿತಾ? ಮತ್ತೆ 1 ಗಂಟೆಗೆ ಲೈವ್ ಮಾಡು, ಬರ್ತೀನಿ. ನೋಡಿ ಫ್ರೆಂಡ್ಸ್, ನಮ್ಮ ತಂಗಿಗೆ ರೆಸ್ಟ್ ಮಾಡಿ ಅಂದರೆ ನನ್ನ ಮಾತು ಕೇಳೋದೇ ಇಲ್ಲ. ಯಾರು ಇನ್ನೂ ಲೈವಲ್ಲಿದ್ದೀರಾ ಮೆಸೇಜ್ ಮಾಡಿ, ಕಾಮೆಂಟ್ ಹಾಕಿ ಲೈಕ್ ಕೊಡಿ. Thank you, thank you so much, thank you, thank you. ಹೈಡಲ್ಲಿ ಐದು ಜನ ಇದ್ದೀರಾ. ಕುಸುಮಾ ತಂಗಿ, bye bye, thank you so much support ಮಾಡಿದ್ದಕ್ಕೆ. ಹೋಗವ್ವ, ನೀನು ರೆಸ್ಟ್ ಮಾಡೋಕೆ ಆರಾಮಾಗಿ. ತಂಗಿ, ನೀನು ಮಾಡು, ಬಾಯ್ ಬಾಯ್.